ಮಂಜು ಅವರು ಬಾತ್ರೂಮ್ ಕರ್ಕೊಂಡು ಹೋಗ್ಬಿಟ್ಟು ಅವರ ಮೀಸ ಗಡ್ಡೆ ಬೋಡ್ಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಬೋಡ್ಸ್ಬಿಟ್ಟಿದ್ದಾರೆ, ಗಡ್ಡೆ ಎಲ್ಲ ನೀಟಾಗಿ ಶೋ ಹೋಗ್ಬಿಟ್ಟಿದೆ. ಸೊ ನನಗೆ ಪರ್ಸ್ನಲಾಗಿ ಅನಿಸ್ತಿದೆ, ಗಿಲ್ಲಿಗೆ ಹಳ್ಳ ಆಗಿಯಕ್ಕೆ ಹೋಗ್ಬಿಟ್ಟು ಅವ್ರು ಅಗ್ದಿರೋ ಹಳ್ಳದಲ್ಲಿ ಅವರೇ ಬಿದ್ದು ಒದ್ದಾಡ್ತಿದ್ರೆ ಅನ್ಸ್ಬಿಟ್ಟು. ಆ್ಯಕ್ಚುಲಿ ನಿನ್ನೆ ಒಂದು ಎಪಿಸೋಡ್ ನೋಡ್ತಿದ್ರೆ ಅವ್ರ ಮೈಂಡಲ್ಲಿ ಏನು ಅನಿಸ್ತಿದೆ ಅಂತ ಹೇಳಿದ್ರೆ, ಒಬ್ಬ ನಾನು ಸೀನಿಯರ್ ಆಗಿ ಜೂನಿಯರ್ ನನ್ನಲ್ಲಿ ಡಾಮಿನೇಟ್ ಮಾಡ್ತಿದ್ದಾನೋ ಆ ಒಂದು ಅವಕಾಶ ಅವ್ನು ಕೊಡಬಾರ್ದು, ನಾವೇ ತೊಗೊಬೇಕು ಅನ್ನೋ ರೀತಿ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಪ್ರತಿಯೊಂದಕ್ಕೂ ರೀಕೌಂಟ್ರು ಕೊಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅವರು. ಅವ್ರಿಗೊಂದು ಗೊತ್ತಾಗ್ತಿಲ್ಲ, ಇವರು ಆವಾಗವಾಗ ಬರೋ ಮಳೆ ಥರ, ಗಿಲ್ಲಿ ಆಕಾಶದ ಥರ ಶಾಶ್ವತವಾಗಿ ಅಲ್ಲೇ ಇರ್ತಾನೆ. ಗಿಲ್ಲಿ ಅವ ಏನು ಅಂತ ಆಚೆ ಗೊತ್ತಿದ್ದು ಹೋಗ್ಬಿಟ್ಟು ಟಾಂಗ್ ಕೊಡೋದಕ್ಕೆ ಪ್ರಯತ್ನ ಪಡ್ತಿದ್ರಲ್ಲ, ಅವರಂಥ ಮುಟಾಳರು ಮೂರ್ಖರು. ಏನೋ ಹೇಳ್ಬೇಕನ್ನಿಸ್ತು ಹೇಳಿದ್ದೀನಿ, ತೊಗೊಬೇಕಾ ಬೇಡ ಅನ್ನೋದು ನಿಮ್ಮಿಷ್ಟ. ಸೊ ನಂಗೇನಾದ್ರು ಸ್ವಲ್ಪ ತಲೆ ಕೆಡ್ತು ಅಂತ ಹೇಳಿದ್ರೆ ಸೈಜು ನೋಡಲ್ಲ, ಏಜು ನೋಡಲ್ಲ, ಸೀಸ್ ಮಾಡಿ ಬಿಸಾಕ್ತೀನಿ ಅಂತ ಅದನ್ನು ಕಂಪಲ್ಸರಿ ಪಕ್ಕ ಮಾಡೇ ಮಾಡ್ತಾನೆ. ಸಿಬ್ಬಂದಿನೇ ಚೇಂಜ್ ಮಾಡಿಸ್ಬಿಟ್ಟು ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ಳೋ ಅಧಿಕಾರ ಬಿಗ್ ಬಾಸ್ ಇವ್ರು ಕೊಟ್ಟಿದ್ದಾರ? ಇಲ್ಲ ತಾನೆ. ಅತಿಥಿಗಳು ಅಂತ ಬಂದಾಗ ಅವ್ರಿಗೆ ಆಹ್ವಾನ ಕೊಟ್ಟು ಹೊಟ್ಟೆ ತುಂಬ ಊಟ ಇಟ್ಟು ಉಪಚಾರ ಕೊಟ್ಟು ಸೌಕರ್ಯ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳೋ ಥರ ಇರಬೇಕು. ಅದು ಬಿಟ್ಬಿಟ್ಟು ನೀವು ಮನೆಯಿಂದ ಯಾವಾಗ ಆಚೆ ಹೋಗ್ತೀರಾ ಅನ್ನೋ ಥರ ಕೇಳೋ ಥರ ಇರಬಾರ್ದು. ಈ ಸೀಸನ್ ಅಂದರೆ ಗೆಸ್ಟ್ಗಳು ಬಂದ ಮೇಲೆ ಯಾವ ಥರ ಮನೆ ಆಗಿದೆ ಅಂತ ಹೇಳಿದ್ರೆ, ಈ ಸೀನಿಯರ್ಸ್ ವರ್ಸಸ್ ಜೂನಿಯರ್ಸ್ ಆ ಥರ ಆಗ್ಬಿಟ್ಟಿದೆ. ಮನುಷ್ಯ ಕೆಳಗಡೆ ಬಿದ್ದು ಮೀಸೆಗೆ ಮಣ್ಣು ಅಂಟಿಲ್ಲ ಅಂತ ಹೇಳ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ನಮಗೆ ಗಿಲ್ಲಿದು. ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತೀರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 30 ಲೈಕ್ಸ್ನ ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ನಾನು ಎಪಿಸೋಡ್ ಯಾರೆಲ್ಲ ನೋಡಿರ್ತೀರಾ ಆ ಗಿಲ್ಲಿ ಪರ್ಫಾರ್ಮೆನ್ಸ್ ಬಗ್ಗೆ, ಗಿಲ್ಲಿ ಅವ್ರಿಗೆ ಆಗಿರುವಂತಹ ಒಂದು ಅವಮಾನದ ಬಗ್ಗೆ. ನಾನು ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಗಿಲ್ಲಿ ಬಗ್ಗೆ ಮಾತಾಡಬೇಕು. ಗಿಲ್ಲಿ ಇಲ್ಲ ಅಂತ ಹೇಳಿದ್ರೆ ಎಪಿಸೋಡೇ ಇಲ್ಲ, ಆಕ್ಚುಲಿ ಬಿಗ್ ಬಾಸೇ ಇಲ್ಲ ಇನ್ ಎಪಿಸೋಡಲ್ಲಿ. ಸೊ ಅದ್ರ ಬಗ್ಗೆ ಮಾತಾಡೋಣ. ಅದೇ ರೀತಿ ಲೈವ್ ಯಾರು ನೋಡ್ತಿರ್ತೀರೋ ಅವ್ರಿಗೆ ಗೊತ್ತಾಗ್ತಿರುತ್ತೆ, ಉಗ್ರಂ ಮಂಜು ಅವರು ನಮ್ಮ ಗಿಲ್ಲಿನ ತುಂಬಾನೇ ಟಾರ್ಗೆಟ್ ಮಾಡಿ ಏನೇನೋ ಮಾಡ್ತಿದ್ದಾನೆ, ಕೊನೆಗೆ ಮೀಸ ಗಡ್ಡ ಕೂಡ ಬೋಳಿಸಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಮಾತಾಡೋಣ. ಗಿಲ್ಲಿನ ಅಣ್ಣ ಅಂತ ಹೇಳೋದಕ್ಕೆ ಪ್ರವೋಕ್ ಮಾಡ್ತಿರೋದು. ಮೊದಲು ಎಪಿಸೋಡ್ ಬಗ್ಗೆ ಮಾತಾಡೋಣ. ಗಿಲ್ಲಿದ ಏನಾದ್ರು ತಪ್ಪಿತ್ತಾ, ಗಿಲ್ಲಿದ ಎಲ್ಲಿ ಮಿತಿ ಮೀರಿತ್ತು, ಸೊ ಗಿಲ್ಲಿನ ಅವಮಾನ ಮಾಡೋದಕ್ಕೆ, ಗಿಲ್ಲಿಗೆ ಅವರು ಕ್ವಾಟ್ಲೆ ಕೊಡೋದಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಿದ್ದಾರೆ ಪ್ರತಿಯೊಂದು ಮಾತಾಡೋಣ. ಸೊ ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆಗಿದ ತಕ್ಷಣ ಆ ಮನೋರಂಜನಾ ಕಾರ್ಯಕ್ರಮ ನಡೆಯುತ್ತೆ. ಆ ಮನೋರಂಜನಾ ಕಾರ್ಯಕ್ರಮದಲ್ಲಿ ಖುದ್ದಾಗಿ ಬಿಗ್ ಬಾಸ್ ಅವರೇ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಅಶ್ವಿನಿ ಅವರಿಗೆ ಮತ್ತು ಗಿಲ್ಲಿ ಅವರಿಗೆ, ಬಂದಿರೋ ಅತಿಥಿಗಳನ್ನ ಸಭ್ಯತೆ ಮೀರ್ದಿರ ಅವ್ರು ರೋಸ್ಟ್ ಮಾಡಬೇಕು ಅಂತ. ಸೊ ನನಗೆಲ್ಲೋ ಸಭ್ಯತೆ ಮೀರಿದೆ ಅನ್ಸಿಲ್ಲ. ಯಾಕಂತ ಹೇಳಿದ್ರೆ ಉಗ್ರಂ ಮಂಜು ಅವರು ಮದುವೆ ಅಂತ ಬಂದಾಗ ಎರಡನೇದ ಮೂರನೇದ ಅಂತ ಕೇಳಿದಾಗ, ಮತ್ತೆ ಬಿಟ್ಟಿ ಊಟ ತಿನ್ನಕ್ ಬಂದಿದ್ದೀರಾ ಅಂತ ಕೇಳಿದಾಗ, ಸೊ ಅವೆರಡಕ್ಕೂ ಕಂಪೇರ್ ಮಾಡದೆ ನಿನ್ನೆ ಮಾತಾಡಿದ್ದು ಅಷ್ಟೇನು ಈಕ್ವಲ್ ಆಗಿತ್ತು, ಅದಕ್ಕೆ ಜಾಸ್ತಿನೇ ಇರಲಿಲ್ಲ, ಸಭ್ಯತೆ ಕೂಡ ಮೀರ್ಲಿಲ್ಲ. ಸೊ ಅದನ್ನ ಚೂಸ್ ಮಾಡೋದಕ್ಕೆ ಬಿಗ್ ಬಾಸ್ ಅವರು ಸೆಂಟ್ರಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಅಲ್ಲಿರೋ ಮನೆಯವ್ರನ್ನ ಕೇಳ್ತಾರೆ. ಆಚೆರೋರಿಗೆ ನಮಗೆ ಗೊತ್ತು, ವೀಕ್ಷಕರಿಗೆ ಗೊತ್ತು ಅದು ಸಭ್ಯತೆ ಮೀರಿಲ್ಲ ಅಂತ. ಸೊ ಮನೆಯವರು ಬಕೆಟ್ ಇಡೋದಕ್ಕೆ ಏನು ಹೇಳ್ತಾರೆ, ಹೌದು ಮಿತಿ ಮೀರಿ ಬಿಟ್ಟಿದೆ ಅಂತ ಹೇಳ್ತಾರೆ. ಖುದ್ದಾಗಿ ಅಭಿಷೇಕ್ ಅವರು ಈ ಮಾತು ಹೇಳ್ತಾರೆ. ನಮ್ಮ ಗಿಲ್ಲಿಯವರು ಬಂದಿರುವಂತಹ ಪ್ರತಿಯೊಬ್ಬನು ಅತಿಥಿಗಳನ್ನ ರೋಸ್ಟ್ ಮಾಡಿದ್ರು. ಅದರಲ್ಲಿ ಕೆಲವು ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಉಗ್ರಂ ಮಂಜು ಅವ್ರ ಬಗ್ಗೆ ಮಾತಾಡಿದಾಗ ಗ್ರೇ ಏರಿಯಾ ಮಂಜು ಅಲ್ಲ, ಇವರು ಮಲೇರಿಯಾ ಮಂಜು ಅಂತ ಹೇಳಿದ್ರು. ಅವ್ರ ಮಖ ನೋಡಿದ್ರೆ ಗೊತ್ತಾಗ್ತಿತ್ತು ಫುಲ್ ಎಲ್ಲ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಅದೇ ರೀತಿ ರಜತ್ ಅವ್ರಿಗೆ ಬಂದಾಗ ರಜತ್ ಅವ್ರ ಬಗ್ಗೆ ತುಂಬಾನೇ ಮಾತಾಡಿದ್ರು. ಸತ್ತ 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 ರಜತ ನನ್ನ ಕೈಗೆ ಸಿಗ್ಬೇಕಾಗಿತ್ತ, ಈ ತರ ಒಂದು ಸಾಂಗ್ ಆಗಿರ್ಬೋದು. ಅದೇ ರೀತಿ ರಜತ್ ಅವರು ಖಳನಾಯಕ ಅಲ್ಲ ಖಳನಾಯಕ ಅಂತ ಹೇಳಿರ್ಬೋದು. ನಮ್ಮ ಚೈತ್ರ ಕುಂದಾಪುರ ಅವ್ರ ವಿಚಾರಕ್ಕೆ ಬಂದಾಗ ಇವರು ಉಸ್ತುವಾರಿ ಎಲ್ಲ ಸುಸ್ತುವಾರಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ಟಾಸ್ಕ್ ಮಾಸ್ಟರ್ ತ್ರಿವಿಕ್ರಮ್ ಅವರ ಒಂದು ವಿಚಾರಕ್ಕೆ ಬಂದ ಹೇಳಿದಾಗ ಅವರು ಟಾಸ್ಕ್ ಮಾಸ್ಟರ್ ಅಲ್ಲ, ಸುಮ್ಮನೆ ಕೂತಿರುವಂತಹ ಹೆಡ್ ಮಾಸ್ಟರ್ ಅಂತ ಹೇಳಿದ್ರು. ಸೊ ಈ ವಿಚಾರ ಎಲ್ಲ ನಡೆಯುವಾಗ ಅವರು ಬೇಕಂತಾನೆ ಅವ್ರಿಗೆ ಒಳಗಡೆ ಕುದೀತಿದ್ರು ಆಚೆಗಡೆಗೆ ಏನೂ ಆಗದಿರೋ ಥರ ನೋಡ್ಕೊಂತಿದ್ರು. ಸೊ ನನಗೆ ಪರ್ಸ್ನಲಾಗಿ ಅನಿಸ್ತಿದೆ, ಗಿಲ್ಲಿಗೆ ಹಳ್ಳ ಆಗಿಯಕ್ಕೆ ಹೋಗ್ಬಿಟ್ಟು ಅವ್ರು ಅಗ್ದಿರೋ ಹಳ್ಳದಲ್ಲಿ ಅವರೇ ಬಿದ್ದು ಒದ್ದಾಡ್ತಿದ್ರೆ ಅನ್ಸ್ಬಿಟ್ಟು ಆ್ಯಕ್ಚುಲಿ ನಿನ್ನೆ ಒಂದು ಎಪಿಸೋಡ್ ನೋಡ್ತಿದ್ರೆ. ಸೊ ಅದಾದಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಆ ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಎಲ್ಲರೂ ಮನೆಯಲ್ಲಿ ಪ್ರತಿಯೊಬ್ಬರು ಡ್ಯಾನ್ಸ್ ಆಡ್ತಾರೆ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು, ಗಿಲ್ಲಿ ಆಡುವಾಗ ಬಿಟ್ಟು ಮನೆಯಲ್ಲಿರೋ ಪ್ರತಿಯೊಬ್ಬರು ಆಡುವಾಗ ಅವ್ರ ಜೊತೆ ಗೆಸ್ಟ್ಗಳು ಹೋಗಿ ಇನ್ವಾಲ್ವ್ ಆಗಿ ಡ್ಯಾನ್ಸ್ ಆಡಿದ್ರು. ಅಲ್ಲೇ ಅರ್ಥ ಮಾಡ್ಕೊಬೇಕು ಗಿಲ್ಲಿ ಅಂದರೆ ಅವ್ರು ಎಷ್ಟು ಉಳ್ಕೊಂಡಿದ್ದಾರೆ ಅಂತ. ಈವೆನ್ನು ರಘುವರಾಗಿರ್ಬೋದು, ಮಾಳವರಾಗಿರ್ಬೋದು, ಅಭಿರು ಆಗಿರ್ಬೋದು, ಪ್ರತಿಯೊಬ್ಬರು ಆಡುವಾಗ ಹೋಗ್ಬಿಟ್ಟು ಅವ್ರ ಜೊತೆ ಅವ್ರಿಗೆ ಹೂನಾಗ್ಲಾಗ್ಬಿಟ್ಟು ಅಲ್ಲಿದ್ದಿದ್ದು ಯಾವುದೋ ಒಂದು ಹಾರ ಆಗ್ಬಿಟ್ಟು ಕೊಳ್ಳಲ್ಲಿ ಅವ್ರ ಜೊತೆ ಮಿಂಗಲ್ ಆಗೋಕೆ ಪ್ರಯತ್ನ ಪಡ್ತಿದ್ರು. ಅವ್ರ ಮನಸ್ಸಲ್ಲೇನಿತ್ತು, ಸೊ ಗಿಲ್ಲಿಗೆ ಬಿಟ್ಟು ಬೇರೆಯವ್ರಿಗೆ ಹೋಗಿ ಆಡಿದಾಗ ಗಿಲ್ಲಿಯವರು ಉಡ್ಕೊಂಡ್ಬಿಡ್ತಾರೆ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳೋ ಮಗನೇ ಅಲ್ಲ ಗಿಲ್ಲಿ. ಸೊ ಇಷ್ಟೆಲ್ಲ ಆಗುತ್ತೆ. ಸೊ ಮನೆ ಒಳಗಡೆ ಹೋಗ್ತಾರೆ. ಆ ಮನೆಯಲ್ಲಿ ಒಂದಲ್ಲ ಎರಡಲ್ಲ, ನನ್ನ ಎಪಿಸೋಡ್ ಎಲ್ಲ ಬರೀ ಗಲಾಟೆ ಗಲಾಟೆ ಗಲಾಟೆ. ಆ ಗಲಾಟೆಯಲ್ಲಿ ತುಂಬ ಹೈಲೈಟ್ ಅನ್ಸಿದ್ದು ಏನು ಅಂತ ಹೇಳಿದ್ರೆ, ಆ ಒಂದು ಹಾಲಲ್ಲಿ ಎಲ್ಲರೂ ಕುತ್ಕೊಳ್ಳೋವಾಗ ಅಂದರೆ ಸೂರ್ಯವಂಶದವ್ರು ಎಲ್ಲರೂ ಬಂದ್ರ, ಸೊ ಕನಕ ಫೋಟೋ ತೆಗಿ ಅಂತೇನೋ ಒಂದು ಮಾತು ಹೇಳಿದಾಗ ಗಿಲ್ಲಿ ಅವರು, ಸೊ ಅದಕ್ಕೆ ರಜತ್ ಅವರು ಎತ್ಕೊಂಡು ಕ್ಲಾಸ್ ತೆಗೆದ್ಬಿಟ್ಟು, ನಿನ್ನ ಆಚೆ ನಾನು ತುಂಬ ಇಷ್ಟಪಡ್ತಿದ್ದೆ, ನಿನ್ನ ಇರಿಟೇಷನ್ ಇಷ್ಟು ಇರಿಟೇಷನ್ ಅಂತ ನಂಗೆ ಗೊತ್ತಿರಲಿಲ್ಲ, ಯಾವ ಥರ ನೀವು ಇವನ್ನ ಸಹಿಸ್ಕೊಂತಿದ್ದೀರಿ, ಸೊ ನನ್ನ ಕೈಲಂತೂ ಆಗ್ತಿಲ್ಲ, ಈವನ್ ನಾನು ಕೇಳ್ಕೊತಿದ್ದೀನಿ ಅಂತ ಅವ್ರ ಪಾಪ ಒಂಥರ ಅವರು ಬಿದ್ದಂತಹ ಒಂದು ಬಾಧೆನ ಆ ರೀತಿ ಹೇಳ್ಕೊಂತಿದ್ರು. ಇದನ್ನೇ ಮೂಮೆಂಟಾಗಿ ತಗೊಂಡು ಉಗ್ರ ಮಂಜೂರು ಕೂಡ ಎದ್ದು ನಿಂತ್ಕೊಂಡು ಒಬ್ಬನು ಮಾಡಿರೋದಕ್ಕೆ, ಗಿಲ್ಲಿ ಒಬ್ಬ ಮಾಡಿರೋದಕ್ಕೆ ನಾನು ಯಾರಿಗೂ ಟಿಪ್ಸ್ ಕೊಡಲ್ಲ, ಒಂದು ಪಾಯಿಂಟು ಕೊಡಲ್ಲ ಅಂತ ಹೇಳ್ಬಿಟ್ಟು ಎಗರಾಡ್ತಿದ್ರು. ಮತ್ತೆ ರಜತ್ ಅವ್ರು ನಿಂತ್ಕೊಂಡ್ಬಿಟ್ಟು ನೀವೆಲ್ಲ ಗಿಲ್ಲಿ ಅವ್ರು ಏನೇ ಮಾಡ್ತಿದ್ರು ಅವ್ನೇನು ಅಂತಿಲ್ಲ ಅಂತ ಪ್ರೊವೋಕ್ ಮಾಡಿಬಿಟ್ಟು ಎತ್ಕೊಟ್ಟೋ ಕೆಲಸ ಮಾಡ್ತಿದ್ರು. ನೀವು ನೋಡ್ಕೊಬೋದು, ನೀವು ವಿಚಾರ ನಮಗೆ ಎವಿಡೆಂಟ್ ಆಗಿ ಕಾಣಿಸ್ತಿತ್ತು. ಪ್ರತಿಯೊಂದ್ಸಲ ಮಂಜೂರ್ ಆಗಿರ್ಬೋದು, ರಜತ್ ಅವರಾಗಿರ್ಬೋದು, ಮನೆ ಮನೆಯವ್ರಿಗೆ ಗಿಲ್ಲಿ ಮೇಲೆ ಎತ್ಕೊಡ್ತಿದ್ದಾರೆ, ನೀವು ಯಾಕೆ ಮಾತಾಡ್ತಿಲ್ಲ, ಯಾಕೆ ಮಾತಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಯಾರು ಗಿಲ್ಲಿ ಬಗ್ಗೆ ಎಲ್ರಿಗೂ ಗೊತ್ತಿರೋದೆ, ಕನ್ನಡದೊಳಗೆ ಗಿಲ್ಲಿನ ಕೆದಕಿ ಉಳಿದವ್ರು ಯಾರು ಇಲ್ಲ ಅಂತ ಎಲ್ರಿಗೂ ಗೊತ್ತು. ಆ್ಯಕ್ಚುಲಿ ಯಾರು ಮಾತಾಡ್ತಿಲ್ಲ. ನಿನ್ನೆ ಒಂದು ಧನುಷ್ ಅವರು ಕೂಡ ಹೇಳಿದ್ರು, ಗಿಲ್ಲಿ ನಿನ್ನ ವೈಯಕ್ತಿಕ ಆಟ ನೀನು ಹೆಂಗಾದ್ರೂ ಆಡ್ಕೊ, ನನ್ಗೆ ಅದು ಅವಶ್ಯಕತೆ ಇಲ್ಲ, ಬಟ್ ನನ್ನ ಆಟ ಬಂದಾಗ ನಂಗೆ ತೊಂದರೆ ಮಾಡಬೇಡ ಅಂತ. ಧನುಷ್ ಅವ್ರಿಗೆ ಅರ್ಥ ಮಾಡ್ಕೊಬೇಕು, ಗಿಲ್ಲಿ ಆಟ ಗಿಲ್ಲಿನ ಆಡ್ತಿರೋದು. ಸೊ ನಿಮ್ಗೇನಾದರೂ ಟಿಪ್ಸ್ ಕೊಟ್ಟಿಲ್ಲ, ನಿಮ್ಗೇನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ಕೆಲಸ ಮಾಡ್ತಿದ್ರೆ 100%, ನೀವು ಹೋಗ್ಬಿಟ್ಟು ಆ ಗೆಸ್ಟ್ಗಳನ್ನ ಕೇಳಿ. ಸೊ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ದಾರೆ, ಅದಕ್ಕೆ ಸೆಲೆಕ್ಟ್ ಆಗಬೇಕು ಅನ್ನೋ ಉತ್ಸಾಹದಲ್ಲಿ ಅವ್ರು ಏನೇ ಹೇಳಿದ್ರು, ಏನು ಕೆಲಸ ಕೊಟ್ಟರು ಮಾಡ್ಬಿಡ್ತೀರಾ? ನಿಮ್ಗಂತ ಒಂದು ಸ್ವಾಭಿಮಾನ ಇಲ್ವಾ? ಸ್ವಾಭಿಮಾನ ಅಂತ ಬಂದಾಗ ನಿನ್ನೆ ಅಶ್ವಿನಿ ಮೇಡಮ್ ಅವರು ನಂಗೆ ತುಂಬಾ ಇಷ್ಟ ಆದರು. ಚೇತಾ ಕುಂದಾಪುರ ಅವರು ತಲೆಯಲ್ಲಿ ಬುದ್ಧಿ ಇಲ್ಲ, ಕ್ಷಮೆ ಕೇಳು, ಮನೆಯಲ್ಲಿ ಎಲ್ಲೂ ಕೇಳಬೇಕು ಅಂತ ಹೇಳಿದಾಗ ಆ ಒಂದು ಗೊಂಬೆ ಹೆಸರು ಗೊತ್ತಿಲ್ಲದ ಒಂದು ಪಕ್ಷದಲ್ಲಿ. ಸೊ ನಿನ್ನೆ ಒಂದು ವಿಚಾರದಲ್ಲಿ ಅವ್ರು ಸ್ಟ್ಯಾಂಡ್ ತಗೊಂಡಿದ್ದು ಮಾತಾಡಿದ್ದು ನನಗೆಲ್ಲ ತುಂಬ ಇಷ್ಟ ಅನಿಸ್ತು. But end of the day ಏನಾಗಿದೆ ಅಂತ ಹೇಳಿದ್ರೆ ಅದು, ಸೊ ಅವರೆಲ್ಲ ಕನ್ವಿನ್ಸ್ ಆಗಿ ನೆಕ್ಸ್ಟು ನಿಮ್ಮ ಕೆಲಸನ ನೀವೇ ಮಾಡ್ಕೊಬೇಕು, ನೀವು ಮಾಡೋ ತಪ್ಪಿಗೆ ನಾವೆಲ್ಲ ಸಾರಿ ಕೇಳಲ್ಲ ಅಂತ ಕಾಂಪ್ರಮೈಸ್ ಆಗಿ ಸಾರಿ ಕೇಳೋದಕ್ಕೆ ಮುಂದೆ ಹೋಗ್ತಾರೆ. ನಿನ್ನೆ ಎಪಿಸೋಡಲ್ಲಿ ತೋರಿಸಿಲ್ಲ, ಇವತ್ತು ಮೋಸ್ಟ್ಲಿ ಅದನ್ನೇ ಕಂಟಿನ್ಯೂ ಆಗ್ಬೋದು. ಸೊ ಇದಾದ್ಮೇಲೆ ಮಂಜು ಅವ್ರದ್ದು ಯಾವ ಥರ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಗಿಲ್ಲಿ ಅವ್ರನ್ನ ನಿನ್ನೆ ನೋಡ್ಕೊಬೋದು. ಒಂದು ಖಾಲಿ ಗ್ಲಾಸ್ ಎತ್ಕೊಂಬ ಅಂತ ಹೇಳ್ತಾರೆ. ಕೈಲಿದ್ದಿರೋ ಗ್ಲಾಸಲ್ಲಿ ನೀರು ಕುಡಿದ್ಬಿಟ್ಟು ಮಂಜು ಅವ್ರಿಗೆ ಗ್ಲಾಸ್ ಕೊಡ್ತಾನೆ. ಅದನ್ನ ಚಿಕ್ಕ ವಿಚಾರನ ದೊಡ್ಡದಾಗಿ ಚೇರ್ನ ಒದ್ಬಿಟ್ಟು ಆ ಕಡೆ ಮ್ಯಾನೇಜರ್ನ ಕರೆದ್ಬಿಟ್ಟು ಅಪ್ಪಬ್ಬಪ್ಪ ಎಷ್ಟು ಸಲ ಹೇಳಿ ಕಪಾಳ ಅದ್ರೋಗುತ್ತೆ, ಈ ರೀತಿ ಕೆಲವೊಂದು ಮಾತುಗಳೆಲ್ಲ ಮಿತಿ ಮೀರಿ ಮಾತಾಡಿದ್ರು. ಸೊ ಬಿಗ್ ಬಾಸ್ ಅವರು ಇಷ್ಟು ಅಧಿಕಾರ ಕೊಟ್ಟಿದ್ದಾರೆ, ಗೆಸ್ಟ್ ಅಂತ ಬಂದಾಗ ಬರಬೇಕು, ತಿನ್ನಬೇಕು, ಉಣ್ಬೇಕು, ಕೊಟ್ಟಂಥ ಸೌಕರ್ಯನ ತಗೊಬೇಕು, ಕೈಲಾದಷ್ಟು ಟಿಪ್ಸ್ ಕೊಟ್ಟು ಮನೆಯಿಂದ ಆಚೆಗೆ ಹೋಗ್ಬೇಕು. ಅದು ಬಿಟ್ಬಿಟ್ಟು ಏನಿದು ಕತೆ ಇದು? ಅವ್ರಿಗೊಂದು ಗೊತ್ತಾಗ್ತಿಲ್ಲ. ಇವರು ಆವಾಗವಾಗ ಬರೋ ಮಳೆ ಥರ, ಗಿಲ್ಲಿ ಆಕಾಶದ ಥರ ಶಾಶ್ವತವಾಗಿ ಅಲ್ಲೇ ಇರ್ತಾನೆ. ಇವ್ರಿಗೆ ಯಾವಾಗ ಅರ್ಥ ಮಾಡ್ಕೊಂತಾರೆ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ಅವ ಏನು ಅಂತ ಆಚೆ ಗೊತ್ತಿದ್ದು ಹೋಗ್ಬಿಟ್ಟು ಟಾಂಗ್ ಕೊಡೋದಕ್ಕೆ ಪ್ರಯತ್ನ ಪಡ್ತಿದ್ರಲ್ಲ ಅವರಂಥ ಮುಟಾಳ್ರು ಮೂರ್ಖರು. ಏನೋ ಹೇಳ್ಬೇಕನ್ನಿಸ್ತು ಹೇಳಿದ್ದೀನಿ, ತೊಗೊಬೇಕಾ ಬೇಡ ಅನ್ನೋದು ನಿಮ್ಮ ಇಷ್ಟ. ಸೊ ಬಿಗ್ ಬಾಸ್ ಅವರು ಖುದ್ದಾಗಿ ಪ್ರತಿಯೊಬ್ಬರಿಗೂ ಒಂದು ಡಿಪಾರ್ಟ್ಮೆಂಟ್ ಅಂತ ಕೆಲಸ ವಹಿಸಿದ್ದಾರೆ. ಒಂದು ಹಾಸ್ಪಿಟಾಲಿಟಿ ಆಗಿರ್ಬೋದು, ಒಂದು ಕುಕಿಂಗ್ ಆಗಿರ್ಬೋದು, ಒಂದು ಶಾಪಿಂಗ್ ಆಗಿರ್ಬೋದು, ಒಂದು ಬೆಲೆಬಾಯ್ ಆಗಿರ್ಬೋದು, ವೇಟರ್ ಆಗಿರ್ಬೋದು. ಈ ಕೆಲಸಗಳು ಅವ್ರವ್ರಿಗೆ ವಹಿಸಿರೋವಾಗ ಉಗ್ರಂ ಮಂಜು ಅವರು ಆ ಟೇಬಲ್ ಮೇಲೆ ನೀರು ಚೆಲ್ಬಿಟ್ಟು ಗಿಲ್ಲಿನೇ ಬಂದು ಒರೆಸ್ಬೇಕು ಅನ್ನೋದು ಎಷ್ಟು ಮಾತ್ರ ಅಧಿಕಾರ? ಅದನ್ನ ಕೇಳೋ ರೈಟ್ಸು ಅಭಿವರ್ಗಿದೆ, ಕ್ಯಾಪ್ಟನ್ ಆದಂಥ ಅಭಿವರ್ಗಿದೆ. ಅವರೇ ಖುದ್ದಾಗಿ ಗಿಲ್ಲಿನ ಕರೆಸ್ಬಿಟ್ಟು ಏನು ಹೇಳಿದ್ರು, ಸಾರ್ ಸಾರ್ ಓಕೆ ಸರ್ ಸರಿ ಸರ್ ಅಂತ ಹೇಳ್ಬಿಟ್ಟು ಕೆಲಸ ಮಾಡಿಸೋದು ಎಷ್ಟು ಸರಿ? ಸಿಬ್ಬಂದಿನೇ ಚೇಂಜ್ ಮಾಡಿಸ್ಬಿಟ್ಟು ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋ ಅಧಿಕಾರ ಬಿಗ್ ಬಾಸ್ ಇವ್ರು ಕೊಟ್ಟಿದ್ದಾರೆ ಇಲ್ಲ ತಾನೆ? ಇದನ್ನ ಮಾತಾಡ್ಬೋದಾಗಿತ್ತಲ್ವ, ಯಾರು ಮಾತಾಡ್ತಿಲ್ಲ. ಈ ಟೈಮಲ್ಲಿ ಯಾರು ಮಾತಾಡ್ತಾರೋ ನಿಜವಾಗ್ಲೂ ಅವ್ರ ವ್ಯಕ್ತಿತ್ವ ಆಚೆಗೆ ಬಂದು ಜನರಲ್ಲಿ ಒಳ್ಳೆ ಸ್ಥಾನ ಗಳಿಸ್ಕೊಂತಾರೆ. ಅವ್ರ ವೋಟ್ ಬ್ಯಾಂಕ್ ಕೂಡ ಇನ್ನೂ ಮುಂದೆ ಹೋಗುತ್ತೆ, ಮುಂದೆ ಆಟ ಆಡೋದಕ್ಕೆ ಒಳ್ಳೆ ದಾರಿ ಸಿಗುತ್ತೆ ಅವ್ರಿಗೆ. ಬಟ್ ಯಾರೂ ಆ ಕೆಲಸ ಮಾಡ್ತಿಲ್ಲ. ಈವನ್ ಅಶ್ವಿನಿ ಅವರು ಕೂಡ ಆ ಕೆಲಸ ಮಾಡ್ತಿಲ್ಲ. ಮೋಸ್ಟ್ಲಿ ಬಂದಿರುವಂತಹ ಅತಿಥಿಗಳೇನಾದರೂ ಮನೆಯಿಂದ ಆಚೆ ಹೋಗುವಾಗ ಅವ್ರ ಜೊತೆಯಲ್ಲಿ ಮನೆಯಲ್ಲಿರುವಂತಹ ಒಂದು ಕಂಟೆಸ್ಟೆಂಟ್ನ ಆಚೆ ಕರ್ಕೊಂಡು ಹೋಗ್ಬೇಕು ಅಂತ ಏನಾದರೂ ಒಂದು ಟ್ವಿಸ್ಟ್ ಟರ್ನ್ ಕೊಟ್ಟರೆ ಬಿಗ್ ಬಾಸು ಮಿಸ್ ಇಲ್ದಿರ ಗಿಲ್ಲಿನ ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತಾರೆ. ಅದು ಎಲಿಮಿನೇಷನ್ ಆಗಿರೋದಿಲ್ಲ, ಫೇಕ್ ಎಲಿಮಿನೇಷನ್ ಆಗಿರುತ್ತೆ. ಅದು ಕೂಡ ಎತ್ಕೊಂಡು ಹೋಗ್ಬಿಟ್ಟು ಸೀಕ್ರೆಟ್ ರೂಮಲ್ಲಿ ಇಕ್ತಾರೆ. ಇದಂತೂ 100%. ಆ ಥರ ಏನಾದರೂ ಒಂದು ಟ್ವಿಸ್ಟ್ ಕೊಟ್ಟರೆ 100% ಗಿಲ್ಲಿ ಅವ್ರು ಹೋಗ್ತಾರೆ, ಅದು ಕೂಡ ಸೀಕ್ರೆಟ್ ರೂಮ್ಗೆ ಹೋಗ್ತಾರೆ. ಕಾದ್ ನೋಡಬೇಕು ಈ ಥರ ಏನಾದರೂ ಟ್ವಿಸ್ಟ್ ಏನಾದರೂ ಕೊಡ್ತಾರ ಅಂತ. ಜಸ್ಟು ಗೆಸ್ ಮಾಡ್ತಿದ್ದೀನಿ ಅಷ್ಟೇ, ಇದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಅತಿಥಿಗಳು ಅಂತ ಬಂದಾಗ ಅವ್ರಿಗೆ ಆಹ್ವಾನ ಕೊಟ್ಟು ಹೊಟ್ಟೆ ತುಂಬ ಊಟ ಇಟ್ಟು ಉಪಚಾರ ಕೊಟ್ಟು ಸೌಕರ್ಯ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳೋ ಥರ ಇರಬೇಕು. ಅದು ಬಿಟ್ಬಿಟ್ಟು ನೀವು ಮನೆಯಿಂದ ಯಾವಾಗ ಆಚೆ ಹೋಗ್ತೀರಾ ಅನ್ನೋ ಥರ ಕೇಳೋ ಥರ ಇರಬಾರ್ದು. ಸೊ ಅದೇ ರೀತಿ ಮಾಡ್ತಿದ್ದಾರೆ ಇವರು. ಪ್ರತಿಯೊಬ್ಬರು ಮನಸ್ಸಲ್ಲಿ ಆಚೆಯಲ್ಲಿ ಪ್ರತಿಯೊಬ್ಬರು ಹೇಳ್ಕೊಂತಿಲ್ಲ ಅಷ್ಟೇ. ಅಂದರೆ ಮನೇಲಿರೋರು ಪ್ರತಿಯೊಬ್ಬರಿಗೂ ಅದೇ ರೀತಿ ಒಂದು ಹಿಂಸೆ ಆಗ್ಬಿಟ್ಟಿದೆ. ಬಟ್ ಯಾರು ಓಪನ್ ಅಪ್ ಆಗಿ ಹೇಳ್ಕೊಂತಿಲ್ಲ. ಅವರು ಟಿಪ್ಸು ಟಿಪ್ಸು ಟಿಪ್ಸ್ ಅನ್ನೋ ಒಂದು ಭ್ರಮೆಯಲ್ಲಿ ಉತ್ಸಾಹದಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ ಕ್ಯಾಪ್ಟನ್ಸ್ ಆಗಬೇಕು ಅಂತ ಒಂದು ರೀಸನಿಂದ. ಅವ್ರು ಏನೇ ಹೇಳಿದ್ರು ತಲೆ ಬಗ್ಸ್ಕೊಂಡು ಮಾಡೋ ಒಂದು ಪ್ರಯತ್ನದಲ್ಲಿದ್ದಾರೆ ಅವ್ರು. ಆ್ಯಕ್ಚುಲಿ ಇದು ದೂರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಅನ್ನೋದು ಒಂದು ರೂಲ್ಸು ರೆಗ್ಯುಲೇಷನ್, ಒಂದು ಚೌಕಟ್ಟಿನ ಒಳಗಡೆ ಆಡುವಂತಹ ಒಂದು ಆಟ. ಚೌಕಟ್ಟು ಮೀರಿದಾಗ ಪ್ರತಿಯೊಬ್ಬರು ಮಾತಾಡಬೇಕು. ಯಾರು ಮಾತಾಡೋಕೆ ಧೈರ್ಯ ಮಾಡ್ತಾರೋ ಅವರೇ ಜನಗಳಲ್ಲಿ ಹೀರೋ ಆಗೋದು. ಅದು ಕೂಡ ಖುದ್ದಾಗಿ ಕ್ಯಾಪ್ಟನ್ಗೆ ಈ ಥರ ಒಂದು ಅವಕಾಶಗಳು ತುಂಬಾನೇ ಬಂದಿದೆ, ಪ್ರತಿಯೊಂದು ಯುಟಿಲೈಸ್ ಮಾಡ್ಕೊಂತಿಲ್ಲ. ಅವ್ರಿಗೆ ಬಕೆಟ್ ಇರೋದ್ರಲ್ಲಿ ಇದ್ದಾರೆ. ನಮ್ಗೆ ಹಂಗೆ ಅನ್ಸುತ್ತೆ, ಅದೇನು ದೊಡ್ಡ ಗೇಮ್ ಅನಿಸ್ತಿಲ್ಲ. ಅವ್ರು ಟಾರ್ಚರ್ ಕೊಡ್ತಿದ್ದಾರೆ, ಇವ್ರು ಟಕ್ಕರ್ ಕೊಡ್ತಿದ್ದಾರೆ, ಅವ್ರು ಟಕ್ಕರ್ ಕೊಡ್ತಿದ್ದಾರೆ, ಇವ್ರು ಟಾರ್ಚರ್ ಕೊಡ್ತಿದ್ದಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಈ ಸೀಸನ್ ಅಂದ್ರೆ ಗೆಸ್ಟ್ಗಳು ಬಂದ ಮೇಲೆ ಯಾವ ಥರ ಮನೆ ಆಗಿದೆ ಅಂತ ಹೇಳಿದ್ರೆ ಈ ಸೀನಿಯರ್ಸ್ ವರ್ಸಸ್ ಜೂನಿಯರ್ಸ್ ಆ ಥರ ಆಗ್ಬಿಟ್ಟಿದೆ. Season 11 seniors, season 12 juniors, ಈ ಥರ ಒಂದು ಕಾಂಬಿನೇಷನ್ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಅದೇ ರೀತಿ ಇದೆ. ಗೆಸ್ಟ್ಗಳು ಅನ್ನೋ ರೀತಿ ಅವರು ವರ್ತನೆ ಮಾಡ್ತಿಲ್ಲ, ಸಿಬ್ಬಂದಿ ಅನ್ನೋ ಥರ ಇವರು ವರ್ತನೆ ಮಾಡ್ತಿಲ್ಲ. ಗೆಸ್ಟ್ಗಳು ಯಾವುದೇ ರೀತಿ ಆ ಥರ ಒಂದು ಅಧಿಕಾರ ಕೈಗೆ ತಗೊಂಡು ಅವ್ರು ವೈಯಕ್ತಿಕವಾಗಿ ಮಾತಾಡಿ ಆ ಥರ ಒಂದು ಚಾನ್ಸೇ ಇಲ್ಲ. ಬಟ್ ಗೊತ್ತಾಗ್ತಿಲ್ಲ ಅವ್ರು ಏನು ಮಾಡ್ತಿದ್ದಾರೆ ಅಂತ, ಬೇಕಂತ ಮಾಡ್ತಿದ್ದಾರೋ ಇಲ್ಲ ಅಂತ ಹೇಳಿದ್ರೆ ಒಂದಂತೂ ನಮ್ಗೆ ಅರ್ಥ ಆಗ್ತಿದೆ, ಗಿಲ್ಲಿನ ಮಾತ್ರ ವಾಂಟೆಡ್ಲಿ ಎವಿಡೆಂಟ್ಲಿ ವಿಟ್ನೆಸ್ ಆಗಿ ಅವರು ಟಾರ್ಗೆಟ್ ಮಾಡ್ತಿರೋದಂತೂ ನಿಜ. ಗಿಲ್ಲಿ ಅಭಿಮಾನಿಗಳಿಗೆ ಮಾತ್ರ ಇದು ಅರ್ಥ ಆಗುತ್ತೆ, ಬೇರೆಯವರು ಬೇರೆ ಬೇರೆ ರೀತಿ ಮಾತಾಡ್ಬೋದು, ಬಟ್ ಇದಂತೂ ನಿಜ.
ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಬೋದು, ರಜತ್ ಅವರಾಗಿರ್ಬೋದು, ಉಗ್ರ ಮಂಜು ಅವರಾಗಿರ್ಬೋದು, ಬೇರೆಯವರು ಅಂತ ಬಂದಾಗ, ಹುಡುಗಿರಂತ ಬಂದಾಗ, ಫಿಮೇಲ್ ಕಂಟೆಸ್ಟೆಂಟ್ ಅಂತ ಬಂದಾಗ ಎಷ್ಟು ನೀಟಾಗಿ ಕ್ಯೂಟಾಗಿ ಮಾತಾಡೋಕೆ ಪ್ರಯತ್ನ ಪಡ್ತಾರೆ ಗೊತ್ತಾ? ಎಕ್ಸಾಂಪಲು, ನಿನ್ನೆ ಕಾವ್ಯ ಅವರು ಹೆಡ್ ಮಸಾಜ್ ಮಾಡುವಾಗ ಮಂಜಣ್ಣ ಅವ್ರಿಗೆ ಎಷ್ಟು ನೀಟಾಗಿ ಚೆನ್ನಾಗಿ ಮಾತಾಡ್ತಿದ್ರು. ಅಲ್ಲೂ ಕೂಡ ಗಿಲ್ಲಿ ಮ್ಯಾಟ್ರ ಮಾತಾಡ್ತಿದ್ರು, ಬಟ್ ಮಾತಾಡೋ ರೀತಿ ಯಾವ ಥರ ಇತ್ತು, ಗಿಲ್ಲಿ ಜೊತೆ ಆ ಥರ ಮಾತಾಡ್ತಿದ್ದೀರಾ? ಅವ್ರ ಮೈಂಡಲ್ಲಿ ಏನು ಅನಿಸಿದೆ ಅಂತ ಹೇಳಿದ್ರೆ, ಒಬ್ಬ ನಾನು ಸೀನಿಯರ್ ಆಗಿ ಜೂನಿಯರ್ ನನ್ನೆಲ್ಲಿ ಡಾಮಿನೇಟ್ ಮಾಡ್ತಿದ್ದಾನೋ ಆ ಒಂದು ಅವಕಾಶ ಅವ್ನು ಕೊಡಬಾರ್ದು, ನಾವೇ ತೊಗೊಬೇಕು ಅನ್ನೋ ರೀತಿ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಪ್ರತಿಯೊಂದಕ್ಕೂ ರೀಕೌಂಟ್ರು ಕೊಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅವರು. ಇನ್ನೊಂದು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ಅವ್ರು ಮಾಡುವಂತಹ ಒಂದು ಕೆಲಸಗಳಲ್ಲಿ ಅವರು ಯಾವಾಗ ಕಾಮಿಡಿಯಾಗಿರ್ತಾರೋ, ಯಾವಾಗ ಸೀರಿಯಸ್ ಆಗಿರ್ತಾರೋ ಅಲ್ಲಿ ನಾವು ಪಾಯಿಂಟ್ ಔಟ್ ಮಾಡೋಕ್ಕೆ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಅವರು ಮಾತಾಡುವಾಗ, ಅವರು ಕಾಮಿಡಿ ಮಾಡುವಾಗ, ಅವರು ಕಾಲು ಎಳೆಯುವಾಗ ಪ್ರತಿಯೊಂದು ಕಾಮಿಡಿನೇ. ಗೆಸ್ಟ್ಗಳ ಬಗ್ಗೆ ಹೇಳ್ತಿದ್ದೀನಿ. ಅದೇನಾದರೂ ನಮ್ಮ ಗಿಲ್ಲಿ ಏನಾದ್ರು ಕಾಲು ಎಳೆಯೋದು ಇಲ್ಲ ಅಂತ ಹೇಳಿದ್ರೆ ಈ ಥರ ಜೋಕ್ ಮಾಡೋದು ಮಾಡಿದ್ರೆ ಇಮಿಡಿಯೇಟ್ಲಿ ಸೀರಿಯಸ್ ಆಗಿಬಿಡ್ತಾರೆ. ನಿನ್ನೆ ಒಂದು ವಿಚಾರ ಹಂಗೆ ಆಯಿತು, ಆ ಚೇರ್ ಎತ್ತಿ ಬಿಸಾಕಿದ್ರಲ್ವ. ಸೊ ಒಂದು ವಿಚಾರದಲ್ಲಿ ನಮ್ಮ ಗಿಲ್ಲಿ ಅಭಿಗೆ ಹೋಗ್ಬಿಟ್ಟು ಅದೇ ಹೇಳ್ತಿದ್ದ, ನಾವು ಯಾವಾಗ ಅವ್ರು ಸೀರಿಯಸ್ ಆಗ್ತಿದ್ದಾರೋ, ಯಾವಾಗ ಕಾಮಿಡಿಯಾಗಿ ತೊಗೊಂತಾರೋ ಗೊತ್ತಾಗ್ತಿಲ್ಲ. ಸೊ ಇಷ್ಟೊತ್ತು ಕಾಮಿಡಿಯಾಗಿದ್ರು ಅಂತ ನಾನು ಕಾಮಿಡಿ ಮಾಡೋಕೆ ಹೋದೆ, ಇವಾಗ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದಾರೆ ಅಂತ. ಇಷ್ಟೆಲ್ಲ ಪಕ್ಕಕ್ಕೆ ಬಿಡಿ, ಲೈವ್ ಯಾರು ನೋಡ್ತಿದ್ರು ಅವ್ರು ನಿಜವಾಗ್ಲೂ ಅವ್ರಿಗೆ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬಾ ಕ್ವಾಟ್ಲೆ ಕೊಡ್ತಿದ್ದಾರೆ ಗಿಲ್ಲಿ ಅವ್ರಿಗೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಅವರು ನನ್ನಿಂದ ಮನೆಯವ್ರಿಗೆ ಎಲ್ರಿಗೂ ಪಾಯಿಂಟ್ಸ್ ಎಲ್ಲೋಗುತ್ತೋ ಅಂತ ಏನಾದರೂ ಒಂದು ಎಥಿಕ್ಸ್ನ ಮೈಂಡಲ್ಲಿ ಇಟ್ಕೊಂಡು ಸುಮ್ಮನೆ ಇದ್ದಾರೆ ಅನ್ನೋ ಗೊತ್ತಿಲ್ಲ. ಈವನ್ ಮಂಜು ಅವರು ಬಾತ್ರೂಮ್ ಕರ್ಕೊಂಡು ಹೋಗ್ಬಿಟ್ಟು ಅವರ ಮೀಸ ಗಡ್ಡೆ ಬೋಡ್ಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಬೋಡ್ಸ್ಬಿಟ್ಟಿದ್ದಾರೆ, ಗಡ್ಡೆ ಎಲ್ಲ ನೀಟಾಗಿ ಶೋ ಹೋಗ್ಬಿಟ್ಟಿದೆ. ಈ ಅಧಿಕಾರ ಯಾರು ಕೊಟ್ಟರು ಅವ್ರಿಗೆ? ಸೊ ಇಷ್ಟೆಲ್ಲ ಆಗುವಾಗ ಕ್ಯಾಪ್ಟನ್ ಆಗಿರ್ಬೋದು, ಮನೆಯವರಾಗಿರ್ಬೋದು, ಗೆಸ್ಟ್ಗಳಾಗಿರ್ಬೋದು, ಒಂದು ಮಾನವೀಯತೆಯಿಂದ ಮಾತಾಡ್ಬೋದಾಗಿತ್ತಲ್ವ. ಸೊ ಇಲ್ಲಿ ಗಿಲ್ಲಿ ಬೇಕಾದ್ರೆ ಯಾವ ಥರ ಟರ್ನ್ ಮಾಡ್ತಾನೆ ಗೊತ್ತಾ? ಅದು ಬಂದಿರೋ ಗೆಸ್ಟ್ಗಳ ಜೊತೆ ನನ್ನ ಗಡ್ಡನ ಬೋಡ್ಸ್ಕೊಂಡೆ, ಮೀಸನ್ನ ಬೋಡ್ಸ್ಕೊಂಡೆ ಅಂತ ಬಿಲ್ಡಪ್ ಆಗಿ ಹೇಳ್ಕೊಂತಾನೆ. ಆ ಒಂದು ಕ್ಯಾರೆಕ್ಟರ್ ನಮ್ಮ ಗಿಲ್ಲಿ ಅವ್ರದ್ದು. ಮನುಷ್ಯ ಕೆಳಗಡೆ ಬಿದ್ರು ಮೀಸೆಗೆ ಮಣ್ಣು ಅಂಟಿಲ್ಲ ಅಂತ ಹೇಳ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ನಮ್ಮ ಗಿಲ್ಲಿದು. ಅದೇ ರೀತಿ ಅಶ್ವಿನಿ ಅವ್ರ ಮುಂದೆ ನಿಂತ್ಕೊಂಡು ಸೊ ಕನ್ನಡ ಡೈಲಾಗ್ಸ್ ಕಲ್ತ್ಕೊಬೇಕು, ಕನ್ನಡ ಮಾತಾಡಬೇಕು, ಇಲ್ಲದೆ ಅಂದ್ರೆ ಬೇಕಾಬಿಟ್ಟು ಅಲ್ಲಿ ಅವಶ್ಯಕತೆನಿಲ್ಲ, ಏನೋ ಗಿಲ್ಲಿಗೆ ಟಾಂಟ್ ಕೊಡಬೇಕು, ಗಿಲ್ಲಿಗೆ ನಮ್ಮ ಕೈಲಾದಷ್ಟು ಟಾರ್ಚರ್ ಕೊಡಬೇಕು ಅಂತ ಮೈಂಡ್ಗೆ ಹಾಕೊಂಬಿಟ್ಟು ಏನೇನೋ ಪ್ರಯತ್ನ ಪಡ್ತಿರ್ತಾರೆ. ಬಟ್ ಯಾವುದು ವರ್ಕೌಟ್ ಆಗಲ್ಲ. ಒಂದೇನಾದರೂ ಗಿಲ್ಲಿ ಏನಾದರೂ ಸ್ವಲ್ಪ ಆ ಟಾಸ್ಕಿಂದ ಆಚೆಗೆ ಬಂದ್ಬಿಟ್ಟು ನಾರ್ಮಲ್ ಆಗಿ ಇದ್ಬಿಟ್ರೆ, ನಾರ್ಮಲ್ ಟೈಮಲ್ಲಿ ಇದ್ಬಿಟ್ರೆ ಮಾತ್ರ ಬೇಜಂಗೆ ಗೋಳಿಕೊಂಡ್ಬಿಡ್ತಾನೆ. ನಿನ್ನೆ ಆ ಒಂದು ರೋಸ್ಟಿಂಗ್ ನಡೆಯುವಾಗ ಒಂದು ಡೈಲಾಗ್ ಹೇಳ್ದೆ, ನೆನಪಿದೆಯಾ ನಿಮಗೆ? ಸೊ ನಂಗೇನಾದರೂ ಸ್ವಲ್ಪ ತಲೆ ಕೆಡ್ತು ಅಂತ ಹೇಳಿದ್ರೆ ಸೈಜು ನೋಡಲ್ಲ, ಏಜು ನೋಡಲ್ಲ, ಸೀಸ್ ಮಾಡಿ ಬಿಸಾಕ್ತೀನಿ ಅಂತ. ಅದನ್ನು ಕಂಪಲ್ಸರಿ ಪಕ್ಕ ಮಾಡೇ ಮಾಡ್ತಾನೆ. ನೋಡೋ ಗಾತ್ರ ಚಿಕ್ಕದಲ್ಲಿರ್ಬೋದು, ಬಟ್ ಮಾಡೋ ಕೆಲಸಗಳು ಮಾತ್ರ ಬೇಜಾನ್ ದೊಡ್ಡದಾಗಿರುತ್ತೆ. ನಿಮ್ಗೆ ಗಿಲ್ಲಿ ಬಗ್ಗೆ ಅನಿಸುತ್ತೆ, ಗಿಲ್ಲಿ ವರ್ತನೆ ಬಗ್ಗೆ ಏನು ಅನಿಸುತ್ತೆ, ಅದೇ ರೀತಿ ಬಂದಿರುವಂತಹ ಅತಿಥಿಗಳು ಗಿಲ್ಲಿಗೆ ಕ್ವಾಟ್ಲೆ ಕೊಡ್ತಿರೋದಾಗಿರ್ಬೋದು, ಮನೆಯವ್ರ ಜೊತೆ ನಡ್ಕೊಂತಿರುವಂತಹ ರೀತಿ ಆಗಿರ್ಬೋದು, ನಿಮ್ಗೆ ಯಾವ ಥರ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಏನಾದರೂ ಮಿಸ್ ಆಗಿದೆ ಕ್ಷಮೆ ಇರಲಿ. ನಿಮ್ಗೆ ಯಾವುದಾದ್ರೂ ಬೇರೆ ವಿಚಾರಗಳ ಬಗ್ಗೆ ಮಾತಾಡಬೇಕು ಅಂತ ಏನಾದರೂ ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಸೊ ನನ್ನ ಒಂದು ಅನಿಸಿಕೆ ಇದಾಗಿದೆ, ಗಿಲ್ಲಿ ಬಗ್ಗೆ ಯಾರೇ ಮಾತಾಡಿದ್ರು ಎಷ್ಟೇ ಮಾತಾಡಿದ್ರು ಈ ಸಲ ಕಪ್ಪು ಮಾತ್ರ ಗಿಲ್ಲಿದೆ, ಇದಂತ ಫಿಕ್ಸ್ ಬರ್ಕೊಂಬೇಡಿ. ಇದು ನನ್ನ ವೈಯಕ್ತಿಕವಾದ ಒಂದು ಅನಿಸಿಕೆ ನಾನು ಹೇಳ್ತಾ ಇದ್ದೆ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.